ನಗರದ ಡೀಡ್ ಕಚೇರಿಯಲ್ಲಿ ಹಾವುಗಳ ಸಂರಕ್ಷಣೆಯ ಬಗ್ಗೆ ಆದಿವಾಸಿಗಳೊಡನೆ ಹಾವು ತಜ್ಞರನ್ನ ಕರೆಸಿ ವಿಶೇಷ ಸಂವಾದವನ್ನು ಶುಕ್ರವಾರ ಏರ್ಪಡಿಸಲಾಗಿತ್ತು. ರತ್ನಾಪುರಿಯಲ್ಲಿನ 340 ಹಾವುಗಳನ್ನು ಸಂರಕ್ಷಿಸಿ ಸಾಕುತ್ತಿರುವ ಲಯಾನ್ ಸಂಸ್ಥೆಯ ಶರಣ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಸಂವಾದ ನಡೆಸಿಕೊಟ್ಟರು. ಹಾವುಗಳ ಬಗ್ಗೆ ವಿವರವಾದ ಮಾಹಿತಿ ನೀಡಿದ ಶರಣ್ಯ, ಭಾರತದಲ್ಲಿ 360 ಜಾತಿಯ ಹಾವುಗಳು ಇವೆ. ಅವುಗಳಲ್ಲಿ 60 ಜಾತಿಯ ಹಾವುಗಳು ವಿಷಕಾರಕವಾಗಿವೆ. ಕರ್ನಾಟಕದಲ್ಲಿ 8 ಜಾತಿಯ ವಿಷದ ಹಾವುಗಳು ಇವೆ. ಹುಣಸೂರಿನಲ್ಲಿ 4 ಜಾತಿಯ ವಿಷದ ಹಾವುಗಳು ಇವೆ ಎಂದರಲ್ಲದೆ, ಹಾವಿಗೆ ಮನುಷ್ಯ ಆಹಾರವಲ್ಲ, ಅವು ನಮ್ಮನ್ನು ಹುಡುಕಿ ಬಂದು ಕಚ್ಚಲ್ಲ. ಕಪ್ಪೆ, ಇಲಿ ಹುಡುಕಿ ಕಚ್ಚಿ ವಿಷವನ್ನು ಸುರಿಸಿ ಸಾಯಿಸಿ ತಿನ್ನುತ್ತವೆ. ಆದ್ದರಿಂದ ತೋಟ, ಹೊಲ, ಗದ್ದೆ, ಹಿತ್ತಲು, ಅರಣ್ಯಗಳಲ್ಲಿ ಮನುಷ್ಯರು ತಿರುಗಾಡುವಾಗ ಎಚ್ಚರದಿಂದ ಇರಬೇಕು. ಕಂಡ ತಕ್ಷಣ ಕೊಲ್ಲಬಾರದು. ಅವು ಇಲಿಗಳನ್ನು ತಿನ್ನುವುದರಿಂದ ಮನುಷ್ಯರಿಗೆ ಉಪಕಾರಿ. ದಿನಸಿ ಬೆಳೆಯನ್ನ ನಾಶ ಮಾಡುವುದನ್ನು ತಪ್ಪಿಸುತ್ತದೆ ಎಂದರು. ಮುಂದುವರೆದು ಮಾತನಾಡಿ, ಹಾವಿನ ವಿಷ ತೆಗೆದು ಕುದುರೆಗೆ ಇಂಜೆಕ್ಷನ್ ಮಾಡಿ ಅಲ್ಲಿ ಉಂಟಾಗುವ ಪ್ರತಿರೋಧಕ ವಿಷವನ್ನು ಸಂಗ್ರಹಿಸಿ ಹಾವು ಕಡಿದು ವಿಷವೇರಿದ ಮನುಷ್ಯರಿಗೆ ಗ್ಲುಕೋಸ್ ಮೂಲಕ ಈ ಆಂಟಿವೆನಮ್ ಅನ್ನು ಹಾವು ಕಡಿದು ವಿಷವೇರಿದ ಮನುಷ್ಯನ ರಕ್ತಕ್ಕೆ ಹಾವು ಕಡಿದ 1 ಗಂಟೆಯೊಳಗೆ ಸೇರಿಸಿ ಗುಣಪಡಿಸುವವರು. ಕೈ ಔಷಧಿಯಿಂದ ಗುಣಪಡಿಸಲಾಗಲ್ಲ. ಹಾವು ಕಡಿದ ಜಾಗದಲ್ಲಿ ಮತ್ತೊಬ್ಬರ ರಕ್ತ ಹೀರಿ ಉಗಿದರೂ ನಿವಾರಣೆಯಾಗಲ್ಲ. ಅಷ್ಟೇ ಅಲ್ಲ, ಬಾಯಲ್ಲಿ ಹಲ್ಲುಗಳ ಸಂಧಿ ರಕ್ತಸ್ರಾವ ಆಗಿದ್ದರೆ ಅದರ ಮೂಲಕ ಆ ವ್ಯಕ್ತಿಯ ರಕ್ತಕ್ಕೆ ಹೋಗಿ ಸಾಯುತ್ತಾನೆ ಎಂದರು. ಹಾವು ಕಡಿತಕ್ಕೆ ಔಷಧಿ ನೀಡುವ ಕರೆ ಹಾಡಿ ಅಣ್ಣಯ್ಯ, ಹಾವುಗಳು ಇಲಿಗಳ ಬಗ್ಗೆ ಅರಿವಿರುವ ಇರುಳಿಗ ಮುಖಂಡ, ಆದಿವಾಸಿ ಪಾರ್ಲಿಮೆಂಟ್ ಸಮಿತಿ ಅಧ್ಯಕ್ಷ ಹೆಮ್ಮಿಗೆ ಹರ್ಷ, ಬುಡಕಟ್ಟು ಕೃಷಿಕರ ಸಂಘದ ಅಧ್ಯಕ್ಷ ಜಯಪ್ಪ, ಬೆಟ್ಟ ಕುರುಬರ ಪಾರಂಪರಿಕ ಸಂಘದ ವಿಠಲ್ ನಾಣಚ್ಚಿ, ಆದಿವಾಸಿ ಮಹಿಳಾ ಸಂಘದ ಅಧ್ಯಕ್ಷೆ ಭರತ್ ವಾಡಿ ಲಕ್ಷ್ಮಿ, ನೆರಳಕುಪ್ಪೆ ಹಾಡಿಯ ಸೀತೆ ಕೆಂಪಮ್ಮ, ಕೆರೆ ಹಾಡಿಯ ಶಿವಣ್ಣ, ಡೀಡ್ ಸಂಸ್ಥೆಯ ಡಾಕ್ಟರ್ ಶ್ರೀಕಾಂತ್ ಪ್ರಕಾಶ್, ಶಾರದಾ ವಳಗೆರೆ, ಲಯಾನ್ ಸಂಸ್ಥೆಯ ಶಾಲಿನಿ ಸಂವಾದದಲ್ಲಿ ಪಾಲ್ಗೊಂಡಿದ್ದರು. ವರದಿ ಶ್ರೀಕಾಂತ್ ಹುಣಸೂರ್.